ಪಟ್ಟಣದಲ್ಲಿ ಎಂಟು ದಿನಗಳ ಕಾಲ ನಡೆದ ಸಾವಿರದ ಎಂಟುನೂರ ನಲವತ್ತೆಂಟನೇ ಮಧ್ಯವರ್ಜನ ಶಿಬಿರಕ್ಕೆ ಎರಡು ತಿಂಗಳ ತಯಾರಿಯನ್ನು ಮಾಡಿ ಸುಮಾರು ನಲವತ್ತು ಶಿಬಿರಾರ್ಥಿಗಳನ್ನು ಕುಡಿತದ ಚಟ ಬಿಡಿಸುವ ಕಾರ್ಯವನ್ನು ಮಾಡಲಾಗಿದೆ ಎಂದು ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷ ಪ್ರಭುಸ್ವಾಮಿ ತಿಳಿಸಿದರು. ಪಟ್ಟಣದ ಗುರುಭವನದಲ್ಲಿ ಎಚ್ಡಿಕೋಟೆ ತಾಲೂಕು ಮಧ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ಮತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ ಸಹಯೋಗದೊಂದಿಗೆ ಆಯೋಜಿಸಲಾಗಿದ್ದ ಸಾವಿರದ ಎಂಟುನೂರ ನಲವತ್ತೆಂಟನೇ ಮಧ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡಿದರು. ಕುಡಿತಕ್ಕೆ ದಾಸನಾಗುವುದು ಸುಲಭ, ಆದರೆ ಅದರಿಂದ ಆಗುವ ಅನಾಹುತಗಳು ಹಲವು. ಕುಟುಂಬದ ನಿರ್ವಹಣೆಯಿಂದ ಹಿಡಿದು ಸಮಾಜದಲ್ಲಿನ ಏರುಪೇರುಗಳಿಗೂ ಸಹ ಕುಡಿತದಿಂದ ಪೆಟ್ಟು ಬೀಳುತ್ತದೆ. ಕುಡಿತವನ್ನು ಬಿಡಬೇಕಾಗುತ್ತದೆ. ಬಿಡಿಸಬೇಕಾದರೆ ತುಂಬಾ ಕಸರತ್ತು ಮಾಡಬೇಕಾಗುತ್ತದೆ. ಆದ್ದರಿಂದ ಯೋಜನೆಯ ವತಿಯಿಂದ ಈ ಶಿಬಿರದಲ್ಲಿ ಕುಡಿತದಿಂದ ಬಿಡುಗಡೆ ಹೊಂದಿದ ಬಳಿಕ ಮತ್ತೆ ಕುಡಿತಕ್ಕೆ ಬಲಿಯಾಗದಿರಿ ಎಂದು ಕರೆ ನೀಡಿದರು.
ದಿನ ತಕ್ಕಂಡ್ರೆ ಏನಾದ್ರು ತಕ್ಕೋ ಅಂತ, ಬರೀ ಒಂದು ನೈಂಟಿ ತಕ್ಕೋ, ಇವತ್ತು ಒಂದಿನ ತಕ್ಕಂಡ್ರೆ ಏನಾದ್ರು ತಕ್ಕೋ ಅಂತ ಕುಡಿಸಿ ವಾಪಸ್ಸು ಆ ಜಾಗ ಕಳಿಸ್ತಾರೆ. ಒಂದ್ಸತಿ ನೀವೇನಾದ್ರೂ ಈಗ ಬಿಟ್ಟು ಹೊರಗಡೆ ಬಂದಿದ್ದೀರಿ, ಒಂದು ಸಾರಿ ನಿಮ್ಮ ನಾಲ್ಗೆ ಮೇಲೆ ಒಂದು ತೊಟ್ಟು ಸೋಕ್ತು ಅಂದ್ರೆ ಮುಗೀತು ಅಂತ ಕತೆ. ಆ ವ್ಯವಸ್ಥೆಗೆ ಹೋಗಬಾರ್ದು, ನಿಮ್ಮ ಬದುಕನ್ನು ನೀವು ಕಟ್ಕೊಳ್ಳಿ ಅಂತ ಹೇಳ್ತಾ ಇಷ್ಟು ನಲವತ್ತು ಜನರನ್ನ ತಯಾರಿ ಮಾಡಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ಈ ವ್ಯವಸ್ಥಾಪನಾ ಸಮಿತಿಯ ಮಧ್ಯವರ್ಜನ ಶಿಬಿರದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರು ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ನಾನು ಮೈಸೂರು ಜಿಲ್ಲಾ ಜನಜಾಗೃತಿ ವೇದಿಕೆಯ ಅಧ್ಯಕ್ಷನಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಹಗಲಿರುಳು ಎಂಟು ದಿನಗಳ ಕಾಲ ತಮ್ಮ ಎಲ್ಲ ತನು ಮನ ಧನ ಎಲ್ಲವನ್ನು ಸಮರ್ಪಣೆ ಮಾಡಿರ್ತಕ್ಕಂಥ ಜನಜಾಗೃತಿ ವೇದಿಕೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರುಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸ್ತೀನಿ. ಅದರ ಜೊತೆಗೆ ಈ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ನಡಿಬೇಕು ಅಂದ್ರೆ ಎರಡು ತಿಂಗಳ ತಯಾರಿ ಮಾಡಬೇಕು ಇದಕ್ಕೆ. ಆ ಎರಡು ತಿಂಗಳುಗಳ ಕಾಲ ತಮ್ಮ ಮನೆ ಮಠ ಎಲ್ಲವನ್ನ ಲೆಕ್ಕಕ್ಕೆ ತಕ್ಕಳದೆ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ಕಾರಣ ಆಗಿರ್ತಕ್ಕಂಥ ಮಾನ್ಯ ಯೋಜನಾಧಿಕಾರಿಗಳು ಭಾಸ್ಕರ್ ಅವರು ಮತ್ತು ಅವರ ತಂಡ, ಅವರ ಜೊತೆ ಕೆಲಸ ಮಾಡಿರ್ತಕ್ಕಂಥ ಎಲ್ಲ.
ಈ ಸಂದರ್ಭದಲ್ಲಿ ಶಿಬಿರಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು.
ಎಲ್ಲ ಕುಡ್ಕೊಂಡು ತಿನ್ಕೊಂಡು ಇದು ಮಾಡ್ಕೊಂಡ್ರು. ಎರಡು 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 ಮನೆ ಐತೆ, ಎಲ್ಲಿ ಬೇಕಂದ್ರೆ ಚೆನ್ನಾಗಿರ್ಬೋದು. ಭಾವ ಆಟ ತಗೊಂಡು ಅಂಗಡಿ ಮಾಡ್ಕೊಂಡು ಚೆನ್ನಾಗಿದ್ದಾರೆ. ಅವ್ರ ಹತ್ರನೂ ಚೆನ್ನಾಗಿದ್ದೀನಿ. ಒಬ್ಬರೇ ಯಾಕೆ, ಅವರು ಧರ್ಮಸ್ಥಳಕ್ಕೆ ಇದಾಗಿದ್ದಾರೆ. ಅವರು ನನಗೆ ಭಾರಿ ಸಹಾಯ ಕೊಡ್ತಾರೆ. ಒಂದೇ ಊರಲ್ಲಿ ಅವರೇ. ಇನ್ನೊಬ್ರು ದರ್ಗಳ್ಳಿ ಮದುವಾಗಿದ್ದಾರೆ, ಇನ್ನೊಬ್ರು ಅರ್ಧಳ್ಳಿ ಮದುವಾಗಿದ್ದಾರೆ, ಇನ್ನೊಬ್ರು ಅಕ್ಕ ಇಲ್ಲೇ ಅವರೇ, ಅವ್ರು ಮದುವಾಗಿಲ್ಲ. ಅವ್ರು ನೋಡ್ಕೊಂಡು ನಾನು ಇಲ್ಲೇ ಇದ್ದೀನಿ. ಅವರಿಂದ ನನಗೆ ಭಾರಿ ತೊಂದರೆ ಆಗಿ ಅದರಿಂದ ನಾನು ಕುಡಿಯೋಕೆ ಸ್ಟಾರ್ಟ್ ಮಾಡಿದೆ.
ಪಡುವಲು ಮಠದ ಮಹಾದೇವ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಈ ವೇಳೆ ಯೋಜನೆಯ ಪ್ರಾದೇಶಿಕ ನಿರ್ದೇಶಕ ಜಯರಾಮ ಬಿ ನೆಲ್ಲಿತಾಯ, ತಾಲೂಕು ಯೋಜನಾಧಿಕಾರಿ ಭಾಸ್ಕರ್, ಸಮಿತಿ ಅಧ್ಯಕ್ಷ ಐಡಿಯಾ ವೆಂಕಟೇಶ್ ಹಾಗೂ ಇನ್ನೂ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ನೀವೆಲ್ಲರೂ ಕೂಡ ಸತ್ಕಾರ್ಯಗಳು.
ಮುಖಾಂತರ, ಸನ್ನಡತೆಯ ಮುಖಾಂತರ, ಸನ್ನುಡಿಯ ಮುಖಾಂತರ ನಿಮ್ಮ ಜೀವನವನ್ನ ಸಾರ್ಥಕಪಡಿಸ್ಕೊಳ್ಬೇಕಾದಂಥದ್ದು ಬಹಳ ಅವಶ್ಯಕ. ಮತ್ತು ಜೊತೆಗೆ ನಿಮ್ಮ ಜೀವನದಲ್ಲಿ, ನಿಮ್ಮ ನಿತ್ಯ ಜೀವನದಲ್ಲಿ ಯಾವುದಾದ್ರೂ ಒಂದು ಉದ್ಯೋಗದಲ್ಲಿ, ಅದು ವ್ಯವಸಾಯ ಆಗ್ಬೋದು ಅಥವಾ ವ್ಯಾಪಾರ ಆಗ್ಬೋದು ಅಥವಾ ಇನ್ನಿತರ ಉದ್ಯೋಗ ಆಗ್ಬೋದು, ಇಂಥ ಉದ್ಯೋಗದ ಕಡೆಗೆ ತೊಡಗುವುದರ ಮುಖಾಂತರವಾಗಿ ಆ ಒಂದು ಕ್ಷೇತ್ರದಲ್ಲಿ ಏನಾದರೂ ಒಂದು ಸಾಧನೆ ಮಾಡುವಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಪ್ರಯತ್ನ ಸಾಗಬೇಕಾಗಿದೆ. ಯಾಕೆಂದರೆ ಮನುಷ್ಯ ಅಂದಾಕ್ಷಣ ಎಲ್ಲ ಪ್ರಾಣಿಗಳಿಗಿಂತ ಹೆಚ್ಚು ಬುದ್ಧಿವಂತ ಪ್ರಾಣಿ. ಯಾಕೆಂದರೆ ಮಾತನಾಡೋದು ಬರುತ್ತೆ ಮತ್ತು ತಪ್ಪು ಸರಿ ಯಾವುದು ಅನ್ನೋದನ್ನ ತಿಳ್ಕೊಳ್ಳುವಂತಹ ಒಂದು ಮನಸ್ಥಿತಿ ಇದೆ, ಅಂತ ಶಕ್ತಿ ಇದೆ, ಅಂತ ಸಾಮರ್ಥ್ಯ ಇದೆ. ಮತ್ತು ಜೊತೆಗೆ ಆ, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ಯೋಚನೆ ಮಾಡುವಂತ ಶಕ್ತಿಯನ್ನು ಕೂಡ.